ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣದ ಅಧ್ಯಾಯ 76 ಬ್ರಹ್ಮಕಾಂಡದ ಇಂದಿನ ಅಧ್ಯಾಯದಲ್ಲಿ ಲಕ್ಷ್ಮಣಾಳು ಶ್ರೀಕೃಷ್ಣನನ್ನು ಪಡೆಯುವ ಕಥೆಯ ಬಗ್ಗೆ ವಿವರಿಸಲಾಗಿದೆ. ಶ್ರೀಕೃಷ್ಣನ ಮಾತು ಗರುಡನ ಜೊತೆಗೆ ಸಂವಾದ ನಡೀತಾ ಇದೆ. ಹೇ ಪಕ್ಷಿರಾಜ, ಲಕ್ಷ್ಮಣಾಳು ಪೂರ್ವ ಸೃಷ್ಟಿಯಲ್ಲಿ ವೇದಗಳ ಪಾರಂಗತ ಅಗ್ನಿದೇವನ ಪುತ್ರಿಯಾಗಿದ್ದಳು. ಸಕಲ ಪ್ರಕಾರದ ಶುಭ ಲಕ್ಷಣಗಳಿಂದ ಸಂಪನ್ನಳಾಗಿದ್ದರಿಂದ ಸುಲಕ್ಷಣ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ಯಾವ ಪ್ರಕಾರ ಲಕ್ಷ್ಮಿ ಸಕಲ ಲಕ್ಷಣಗಳಿಂದ ಪೂರ್ಣಳಾಗಿ ಇರುವಳೋ, ಹೇಗೆ ವಿಷ್ಣು ಸಕಲ ಲಕ್ಷಣಗಳಿಂದ ಪರಿಪೂರ್ಣ ಇರುವನೋ, ಅದೇ ಪ್ರಕಾರ ಲಕ್ಷ್ಮಣ ಕೂಡ ಸಕಲ ಗುಣಗಳಿಂದ ಪೂರ್ಣಳಾಗಿದ್ದಾಳೆ. ಸುಲಕ್ಷಣಾಳು ಶ್ರೀಕೃಷ್ಣನನ್ನು ಪತಿರೂಪದಲ್ಲಿ ಪಡೆಯಲು ನಿತ್ಯ ವಿವಿಧ ಉಪಚಾರಗಳಿಂದ ಆತನ ಪೂಜೆ ಮಾಡುತ್ತಿದ್ದಳು. ಒಮ್ಮೆ ಆಕೆಯು ತನ್ನ ತಂದೆಯನ್ನು ಕೇಳಿದಳು, ಹೇ ಪೂಜ್ಯ, ಆ ಹರಿಯು ಸರ್ವೆಡೆಯೂ ವ್ಯಾಪ್ತ, ಸಕಲರಲ್ಲಿ ಸ್ಥಿತ ಹಾಗೂ ಸರ್ವಾಂತರ್ಯಾಮಿಯಾಗಿರುವನು. ದಾನಾದಿ ಯಾವ ಶುಭಕರ್ಮಗಳನ್ನು ಮಾಡಲಾಗುತ್ತದೋ ಅವುಗಳನ್ನು ಆತನ ಉದ್ದೇಶದಿಂದಲೇ ಮಾಡಬೇಕು. ಆತನ ಸಂತುಷ್ಟಿಗಾಗಿ ಆತನಿಗೆ ಭಕ್ತಿಯಿಂದ ವಿವಿಧ ಉಪಚಾರಗಳನ್ನು ಸಮರ್ಪಿಸಬೇಕು. ಭಕ್ತಿಯಿಂದ ಸಮರ್ಪಿಸಲಾದ ಅನ್ನಪಾನಾದಿ ಪದಾರ್ಥಗಳನ್ನು ಮುಕುಂದನು ನಿಶ್ಚಿತವಾಗಿಯೂ ಸ್ವೀಕರಿಸುತ್ತಾನೆ. ಗೃಹಸ್ಥನಾದವನು ಸರ್ವಪ್ರಥಮ ಭೋಗ್ಯ ಪದಾರ್ಥಗಳನ್ನು ಶ್ರೀಹರಿಗೆ ಅವಶ್ಯ ಸಮರ್ಪಿಸಬೇಕು. ಹೀಗೆ ಮಾಡುವ ಗೃಹಸ್ಥನು ಧನ್ಯನಾಗಿದ್ದಾನೆ, ಅನ್ಯಥಾ ಅವನ ಜೀವನ ವ್ಯರ್ಥವಾದುದು. ಮಾಧವನೆಂದು ಕರೆಯಲ್ಪಡುವ ಹರಿಯು ಈ ಪ್ರಕಾರ ತಮ್ಮಿಂದ ಸಮರ್ಪಿತ ಅನ್ನಾದಿಗಳನ್ನು ಸ್ವೀಕರಿಸುತ್ತಾನೆ. ಹೀಗೆಂದು ತಿಳಿದು ಆತನಿಗೆ ಪದಾರ್ಥಗಳನ್ನು ಅರ್ಪಿಸಬೇಕು. ಈ ಪ್ರಕಾರದಿಂದ ಅರ್ಪಿಸಿದ ಅನ್ನಾದಿ ನೈವೇದ್ಯದಿಂದ ವಿಷ್ಣು ಅತ್ಯಂತ ಸಂತುಷ್ಟನಾಗುತ್ತಾನೆ. ಇದಕ್ಕೆ ವಿರುದ್ಧವಾದ ಭಾವದಿಂದ ಸಮರ್ಪಿಸುವ ಪದಾರ್ಥಗಳನ್ನು ಆತ ಸ್ವೀಕರಿಸುವುದಿಲ್ಲ. ಆತನಿಗಾಗಿ ಅವೆಲ್ಲ ವ್ಯರ್ಥವೆನಿಸುತ್ತವೆ. ಹೇ ಸುವರ್ಣ, ವಾಸುದೇವ ಹರಿಯು ತನ್ನ ಮನೆಯಲ್ಲಿ ನಿತ್ಯ ನಿವಾಸ ಮಾಡುತ್ತಾ ಪ್ರಸನ್ನನಿರುತ್ತಾನೆ. ಹೀಗೆ ತಿಳಿದು ತನ್ನ ಮನೆಯನ್ನು ದೇವಾಲಯವೆಂದು ಭಾವಿಸಿ ಸದಾ ಅಲಂಕೃತವಾಗಿ ಇರಿಸಬೇಕು. ಹೇ ಪೂಜ್ಯ, ಅನಂತರೂಪಿಯಾದ ಹರಿಯು ಅನಂತ ರೂಪದಲ್ಲಿ ಸಕಲರಲ್ಲಿಯೂ ಸ್ಥಿತನಿರುವನು. ಶ್ರೀಕೃಷ್ಣ ಹೇಳುತ್ತಾ ಮುಂದುವರಿಸುತ್ತಾರೆ. ಹೇ ಪಕ್ಷಿರಾಜ, ಗರುಡನನ್ನು ಉದ್ದೇಶಿಸಿ ಹೇಳುವಂತಹ ಮಾತು. ಹೇ ಪಕ್ಷಿರಾಜ, ತನ್ನ ತಂದೆಗೆ ಈ ಪ್ರಕಾರ ಹೇಳಿ ಲಕ್ಷ್ಮಣಾಳು ಭಗವಂತನನ್ನ ಪತಿಯ ರೂಪದಲ್ಲಿ ಪಡೆಯಲೋಸುಗ ಅನನ್ಯ ಮನದಿಂದ ಆತನ ಆರಾಧನೆಯಲ್ಲಿ ತತ್ಪರಳಾಗಿ ನನ್ನ ಈ ಸೇವೆಯಿಂದ ಹರಿಯು ನನ್ನ ಪತಿಯಾಗಲಿ ಹೀಗೆ ಚಿಂತನೆ ಮಾಡುತ್ತಾ ತನ್ನ ಶರೀರವನ್ನು ಪರಿತ್ಯಜಿಸಿದಳು. ಪುನಃ ಮದ್ರದೇಶನ ರಾಜನ ಪುತ್ರಿಯಾಗಿ ಜನ್ಮ ತಳೆದಳು. ಹೇ ಗರುಡ, ತದನಂತರ ಆ ಲಕ್ಷ್ಮಣಳ ಸ್ವಯಂವರದಲ್ಲಿ ನಾನು ಲಕ್ಷ್ಯವನ್ನು ಭೇದನಗೊಳಿಸಿ ಅಲ್ಲಿ ಉಪಸ್ಥಿತರಿದ್ದ ರಾಜರುಗಳ ಮಾನ ಮರ್ದನ ಮಾಡಿ ಆಕೆಯ ಪಾಣಿಗ್ರಹಣ ಮಾಡಿದೆ. ನಂತರ ನನ್ನ ಪುರಿಗೆ ಬಂದು ಆ ದೇವಿಯೊಡನೆ ನಿವಾಸ ಮಾಡತೊಡಗಿದೆ. ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ 76ನೇ ಅಧ್ಯಾಯ ಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವವರು ಶ್ರೋತೃಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಇನ್ನು ಹೊಸ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Maa Kali, Jai Shrikrishna. ಶ್ರೀಕೃಷ್ಣಾರ್ಪಣಮಸ್ತು. Thank you.